ಭಾರತ್ ನ್ಯೂಸ್ ಚಾನಲ್ಗೆ ವಿದ್ವತ್ ಸಂಸ್ಥೆಯ ಕಡೆಯಿಂದ ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ. ಹಾಗೆ ಐದು ವರ್ಷ ಯಶಸ್ವಿಯಾಗಿ ಪೂರೈಸಿ ಆರನೇ ವರ್ಷಕ್ಕೆ ಕಾಲಿಡ್ತಿರೋ ನಿಮ್ಮ ಚಾನಲ್ಗೆ ಒಳ್ಳೆಯದಾಗಲಿ. ಹಾಗೂ ಹೊಸ ವರ್ಷದ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಹೊಸ ವರ್ಷದ ಹೊಸ್ತಿಲಲ್ಲಿರೋ ಪ್ರತಿ ನಾಡಿನ ಪ್ರತಿಯೊಬ್ಬರಿಗೂ ವಿದ್ವತ್ ಸಂಸ್ಥೆಯಿಂದ ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ. ಈ ಹೊಸ ವರ್ಷ ಎಲ್ಲರ ಬಾಳಿನಲ್ಲಿ ಹೊಸತನ ತರೋದ್ರ ಜೊತೆಗೆ ಈ ಮಹಾಮಾರಿಯಾದಂಥ ಕರೋನಾ ಹಾಗೂ ಇನ್ನು ಇನ್ನಿತರ ಹಲವು ಕಾಯಿಲೆಗಳ ಒಂದು ಇದರಲ್ಲಿರುವಂಥ ಗುಂಗಿನಲ್ಲಿರುವಂಥ ಸಮಯದಲ್ಲಿ ಆರೋಗ್ಯದ ಜೊತೆ ಅವರ ಆಯಸ್ಸು, ಸಮೃದ್ಧಿ ಎಲ್ಲವನ್ನ ಕಲ್ಪಿಸಲಿ ಅಂತ ವಿದ್ವತ್ ಸಂಸ್ಥೆಯಿಂದ ನಾನು ಪ್ರತಿಯೊಬ್ಬ ಪ್ರತಿಯೊಬ್ಬ ನಾಡಿನ ಜನತೆಗೆ ಹಾರೈಸ್ತಾ ಇದ್ದೀನಿ. ಜೊತೆಗೆ ಭಾರತ್ ನ್ಯೂಸ್ ಚಾನಲ್ಲು ಇವತ್ತಿನವರೆಗೂ ಐದನೇ ವರ್ಷ ಯಶಸ್ವಿಯಾಗಿ ಆರನೇ ವರ್ಷಕ್ಕೆ ಕಾಲಿಡ್ತಾ ಇರೋಂಥ ಈ ಸಂದರ್ಭದಲ್ಲಿ ಇನ್ನೂ ಹೆಚ್ಚಿನ ಒಳ್ಳೆಯ ಸಾಧಕರನ್ನು ಗುರುತಿಸಿ ಹಾಗೂ ಮನೆಯ ಮನೆಯ ಮಾತಾಗಿ ಬೆಳೀಲಿ ಅಂತ ವಿದ್ವತ್ ಸಂಸ್ಥೆಯಿಂದ ಹಾರೈಸ್ತೀನಿ. ನನ್ನ ಹೆಸರು ಸೋಮಶೇಖರ್ ನಾಯಕ್, ವಿದ್ವತ್ ಸಂಸ್ಥೆಯ ವ್ಯವಸ್ಥಾಪಕ ನಿರ್ದೇಶಕರು.